ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to Nethra YouTube channel. ನಮ್ಮ ಗುಂಡು ಚಿನ್ನು ಜೊತೆ ಆಟ ಆಡ್ತಿದ್ದಾಳೆ. ಕುದುರೆ ಅಂತ ಅನ್ಬಾರ್ದು, ಚಿನ್ನು ಅಂತ ಕರಿಬೇಕಂತೆ ಅದಕ್ಕೆ. ಅದಾದಮೇಲೆ ನಾನು ಅಡುಗೆ ಮಾಡೋಣ ಅಂತ ಬಂದೆ. ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ. ಚಿನ್ನಿಮಗೆ ಬೆಂಡೆಕಾಯಿ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಬೆಂಡೆಕಾಯಿ ಅಂದರೆ ತುಂಬ ಇಷ್ಟ ಅವಳಿಗೆ. ಕ್ಲೀನಾಗಿ ಇದನ್ನ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಕೊಟ್ಟರೆ ತುಂಬ ಟೇಸ್ಟ್ ಆಗುತ್ತೆ. ಅದನ್ನೇ ಚಪಾತಿ ಜೊತೆ ತಿಂತಾಳೆ. ಅವಳಿಗೋಸ್ಕರನಾದರೆ ನಾನು ಒಂದೆರಡು ಸರಿ ಮಾಡಿರ್ತೀನಿ. ಅದಾದಮೇಲೆ ಇದು ಖಾರ ಹಾಕಿದರೆ ತಿನ್ನಲ್ಲ ಅವಳು. ಇನ್ನು ಆಟ ಆಡ್ತಿದ್ದಾಳೆ ಅಲ್ಲಿ ಕುದುರೆ ಜೊತೆ. ನಾನು ಪಲ್ಯ ಮಾಡಿಟ್ಟು ಹೋಗೋಣ ಅಂತ ಪಲ್ಯ ಮಾಡ್ತಿದ್ದೀನಿ. ಅವಳು ಖಾರ ಆದರೆ ತಿನ್ನಲ್ಲ, ಅವಳಿಗೆ ಸ್ವಲ್ಪ ಎತ್ತಿಟ್ಟಿರ್ತೀನಿ. ಫ್ರೈ ಮಾಡಾದಮೇಲೆ ಒಂದು ಸ್ವಲ್ಪ ತೆಗೆದು ಇಟ್ಟಿರ್ತೀನಿ ಅವಳಿಗೆ, ಅದನ್ನೇ ಕೊಡ್ತೀನಿ, ತಿಂತಾಳೆ. ಯೂಟ್ಯೂಬ್ ಮಾಡೋದ್ರಿಂದ ಯಾರು ಏನಾದರೂ ಅಂದ್ಕೊಳ್ಳಿ, ಎಲ್ಲರೂ ಜನ ಮಾತಾಡ್ತಾರೆ, ಹೆಂಗಿದ್ರು ಮಾತಾಡ್ತಾರೆ, ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು. ನಮ್ಗೆ ಇಂಟ್ರೆಸ್ಟ್ ಇದೆಯಾ ಮಾಡಬೇಕಷ್ಟೆ. ನಮ್ಮ ಇಂಟ್ರೆಸ್ಟು, ನಮ್ಮ ಲೈಫು, ನಮ್ಮ ಇಷ್ಟ. ಬೇರೆಯವ್ರಿಗೋಸ್ಕರ ನಾವು ಬದುಕೋಕ್ಕಾಗಲ್ಲ, ನಮಗೋಸ್ಕರ ನಾವು ಬದುಕಬೇಕು. ನಮ್ಗೆ ಯಾವ ಥರ ಇಷ್ಟನೋ ಹಾಗೆ. ಅದಾದಮೇಲೆ ನಾನು ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೆ, ಚಪಾತಿ ಮಾಡೋಣ ಅಂತ ಚಪಾತಿ ಮಾಡ್ತಿದ್ದೀನಿ. ಅವ್ರು ಹಂಗಂತಾರೆ ಇವ್ರು ಹಿಂಗಂತಾರೆ ಅಂತ ಯಾವುದಕ್ಕೂ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ. ಏನೋ ಒಂದು ಮಾಡ್ತೀವಿ ಅಂದಮೇಲೆ ಇಂಟ್ರೆಸ್ಟ್ ಕೊಟ್ಟು ಅದ್ರ ಬಗ್ಗೆ ಮಾಡಬೇಕು. ಅವ್ರು ಹಾಗೆ ಇವ್ರು ಹೀಗೆ ಏನಾದರೂ ಅಂತಾರೆ ಅಂತ ಅಂದ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಅವ್ರ ಜನ ಹೆಂಗಿದ್ರು ಮಾತಾಡ್ತಾರೆ. ಮಾತಾಡೋರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ನಮ್ಮ ಕೆಲಸ ಏನು ಅದನ್ನೇ ನಾವು ನೀಟಾಗಿ ಮಾಡ್ಕೊತ ಹೋಗ್ಬೇಕು. ಅದಾದಮೇಲೆ ಚಿನ್ನಿಮ್ಮ ಹಠ ಮಾಡ್ತಿದ್ಲು, ಮಮ್ಮಿ ಜೋಕಾಲಿ ಆಡಿಸು ಅಂತ. ಜೋಕಾಲಿ ಆಡಿಸ್ಬೇಕಂತ ಅವಳಿಗೆ. ಹೊರಗಡೆ ಅವಳಿಗೋಸ್ಕರ ನಾವು ಒಂದು ಜೋಕಾಲಿ ಕಟ್ಟಿದ್ದೀವಿ, ಅದನ್ನ ಆಡಿಸ್ಬೇಕಂತೆ. ನೋಡಿ ಗಾಯ್ಸ್ ಹೆಂಗೆ ಆಟ ಆಡ್ತಿದ್ದಾಳೆ ಅಂತ. ಇದಂದರೆ ಅವಳಿಗೆ ತುಂಬ ಇಷ್ಟ. ಇದ್ರಲ್ಲಿ ಕುತ್ಕೊಂಡು ಸುಮ್ಮನೆ ಆಡ್ತಿರ್ತಾಳೆ, ತೂಗ್ಬೇಕಷ್ಟೆ. ಜೋಕಾಲಿ ಇದ್ದರೆ ಹಠನೂ ಮಾಡಲ್ಲ, ಏನೂ ಮಾಡಲ್ಲ, ಸುಮ್ಮನೆ ಕುತ್ಕೊಂಡು ಆಟ ಆಡ್ತಾಳೆ. Thank you all. Please support me friends.